ನಮಸ್ತೆ friends, welcome to Srusti's Kitchen. ಇವತ್ತಿನ ನಮ್ಮ ಕಿಚನ್ನಲ್ಲಿ ಮಹಾಶಿವರಾತ್ರಿ ಹಬ್ಬದ ವಿಶೇಷವಾದ ಅಡುಗೆ ಹುರಿಗಡಲೆ ತಂಬಿಟ್ಟನ್ನು ಹೇಗೆ ಮಾಡೋದಂತ ನೋಡಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾದ ವಿಧಾನದಲ್ಲಿ ಹುರಿಗಡಲೆ ತಂಬಿಟ್ಟು ಹೇಗೆ ಮಾಡೋದು, ಹಾಗೆ ಮನೆಯಲ್ಲಿರುವ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಈ ನೈವೇದ್ಯವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮುಂಚಿತವಾಗಿಯೇ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ರೆಸಿಪಿ ನೋಡೋಣ ಫ್ರೆಂಡ್ಸ್. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ನಾನು ಈ ಜಾರ್ಗೆ 1.5 ಕಪ್ಪಷ್ಟು ಹುರಿಗಡಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಒಂದೇ ಕಪ್ಪು ಅಳತೆಯಲ್ಲಿ ಇಟ್ಕೊಳ್ಳಿ. ಫಸ್ಟ್ ಟೈಮ್ ಮಾಡೋರು ಸಹ ತುಂಬ ಸಿಂಪಲಾಗಿ ಮಾಡ್ಕೊಳ್ತೀರಾ. ಈಗ ಈ ಕಪ್ಪಲ್ಲಿ 1.5 ಕಪ್ಪಷ್ಟು ಹುರಿಗಡಲೆ ಹಾಕಿ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ಸ್ವಲ್ಪ ತರಿ ತರಿ ಇರಲಿ, ತೀರ ನುಣ್ಣಕ್ಕೂ ಬೇಡ, ಹಾಗಂತ ತೀರ ತರಿ ತರಿಯೂ ಇಲ್ಲ. ಸ್ವಲ್ಪ ಮಟ್ಟಿಗೆ ಇದನ್ನು ತರಿ ತರಿಯಾಗಿ ಮಾಡಿಕೊಂಡು ಈ ರೀತಿಯಾಗಿ ತಟ್ಟೆಗೆ ತೆಗೆದುಕೊಳ್ತಾ ಇದ್ದೀನಿ. ಈಗ ಅದೇ ಮಿಕ್ಸಿ ಜಾರ್ಗೆನೆ ಇಲ್ಲಿ 3/4 ಕಪ್ಪಷ್ಟು ಕಡಲೆಕಾಯಿ ಬೀಜ, ಅಂದರೆ ಶೇಂಗಾ ಬೀಜ, ಅದನ್ನು ಹುರಿದು ಅದರದ್ದು ಹೊಟ್ಟೆಲ್ಲ ತೆಗೆದು ಈ ರೀತಿ ಕ್ಲೀನ್ ಮಾಡಿಟ್ಕೊಂಡ್ಮೇಲೆ ಹುರಿಗಡಲೆ 1.5 ಕಪ್ ತೊಗೊಂಡಿದ್ದೀವಲ್ಲ, ಆ ಕಪ್ಪಲ್ಲಿ 3/4 ಕಪ್ಪಷ್ಟು ಶೇಂಗಾ ಬೀಜವನ್ನು ಸೇರಿಸ್ಕೊಂಡು ಇದನ್ನು ಜಸ್ಟ್ ಮಿಕ್ಸಿ ಗ್ರೈಂಡರ್ ಆನ್ ಮಾಡಿ ಆಫ್ ಮಾಡ್ಕೊಳ್ಳಿ. ಈ ರೀತಿ ತರಿ ತರಿ ಇರಬೇಕು. ಹುರಿಗಡಲೆ ಪೂರ್ತಿ ಸ್ವಲ್ಪ ನುಣ್ಣಗೆ ಮಾಡ್ಕೊಂಡಿದ್ದೀವಿ, ಕಡಲೆಕಾಯಿ ಬೀಜ ಮಾತ್ರ ಈ ರೀತಿ ಸ್ವಲ್ಪ ತರಿ ತರಿ ಇರಲಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಸೇಮ್ ಕಪ್ಪಲ್ಲೇ ಒಂದು 3/4 ಕಪ್ಪಷ್ಟು ಬಿಳಿ ಎಳ್ಳು, ಇದು ಅಷ್ಟೇ ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಎಳ್ಳನ್ನು ಹುರಿದಿಟ್ಕೊಂಡಿರೋ ಅಂಥವು, ಡೈರೆಕ್ಟಾಗಿ ಹಾಕ್ತಾ ಇಲ್ಲ. ಎಳ್ಳು ಹುರಿದು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. 3/4 ಕಪ್ಪಷ್ಟು ಬಿಳಿ ಎಳ್ಳು. ಆನಂತರ ಒಂದು ಅರ್ಧ ಕಪ್ಪಷ್ಟು ಒಣ ತೆಂಗಿನಕಾಯಿ ತುರಿ, ಒಣಗಿರೋ ಅಂಥದ್ದು, ಹಸಿದಲ್ಲ, ಒಣ ತುರಿಯನ್ನು ಇದಕ್ಕೆ ಸೇರಿಸ್ಕೊಂಡು, ಹಾಗೆಯೇ ಒಳ್ಳೆ ಫ್ಲೇವರ್ಗೋಸ್ಕರ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿ ಮೊದಲಿಗೆ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕೈಯಿಂದ ಎಲ್ಲ ಬೆರೆಸ್ಕೊಳ್ಳೋಣ, ಎಲ್ಲ ಹೊಂದ್ಕೊಳ್ಳೋ ಥರ. 1.5 ಕಪ್ಪಷ್ಟು ಹುರಿಗಡಲೆ, 3/4 ಕಪ್ಪಷ್ಟು ಕಡಲೆಕಾಯಿ ಬೀಜ, 3/4 ಕಪ್ಪಷ್ಟು ಬಿಳಿ ಎಳ್ಳು, ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿಯ ತುರಿ ಹಾಕಿದ್ದೀನಿ. ಈಗ ಸೇಮ್ ಕಪ್ಪಲ್ಲೇ 2 ಕಪ್ಪಷ್ಟು ಬೆಲ್ಲವನ್ನು ತೆಗೆದುಕೊಳ್ತಾ ಇದ್ದೀನಿ. 2 ಕಪ್ಪು ಬೆಲ್ಲವನ್ನು ಹಾಕಿ ಒಂದು ಅರ್ಧ ಕಪ್ಪಷ್ಟು ಇದೇ ಕಪ್ಪಲ್ಲೇ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದೆ ಎಲ್ಲ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಒಂದೇ ಕಪ್ಪೆ ಅಳತೆಯನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸೇಮ್ ಕಪ್ ಅಳತೆ ಇಟ್ಕೊಂಡ್ರೆ ಫಸ್ಟ್ ಟೈಮ್ ಮಾಡೋರು ಸಹ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ತೀರಾ. ಈಗ ನಮಗೆ ಇಲ್ಲಿ ಬೆಲ್ಲದ ಪಾಕ ಎಲ್ಲ ಏನೂ ಅವಶ್ಯಕತೆ ಇಲ್ಲ. ನಮಗೆ ಬೆಲ್ಲ ಪೂರ್ತಿ ಚೆನ್ನಾಗಿ ಕರಗೋದೇ ಇಲ್ಲಿ ಮುಖ್ಯ ಅಷ್ಟೇ, ಬೆಲ್ಲದ ಪಾಕ ಎಲ್ಲ ಬೇಡ. ನೋಡಿ, ಈ ರೀತಿ ನೋಡಿದಾಗ ಬೆಲ್ಲ ಅನ್ನೋದು ನಮಗೆ ಕಾಣಿಸ್ತೀರಾ, ನೀಟಾಗಿ ಕರಗಿರಬೇಕು. ಆಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ರೆಡಿ ಮಾಡಿಟ್ಕೊಂಡಿರೋ ಅಂಥ ಪುಡಿಗೆ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸರಿ ಹಾಕ್ಕೊಳ್ದಿರ ಈ ರೀತಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹುಳಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈ ರೀತಿ ಶೋಧಿಸ್ಕೊಳ್ಳೋದ್ರಿಂದ ಕಸ ಕಡ್ಡಿ ಏನಾದರೂ ಇದ್ರೂ ಅದರೊಳಗಡೆ ಬೀಳಲ್ಲ. ಹಾಗಾಗಿ ಮೊದಲಿಗೆ ತುಂಬ ಬಿಸಿ ಇರೋ ಕಾರಣ ಈ ರೀತಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸರಿ ಹಾಕ್ಬಿಟ್ರೆ ನಾವು ಇದು ನೀರು ಹಾಕೋದ್ರೆ ಕಷ್ಟ ಆಗುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಕೈಯಿಂದನೇ ಮಿಕ್ಸ್ ಮಾಡ್ಕೋಬೋದು. ತೀರಾ ತಣ್ಣಗಾಗ್ಲಿಕ್ಕೂ ಬಿಡಬೇಡಿ, ಉಗುರು ಬೆಚ್ಚಗಿರೋವಾಗಲೇ ನಾವು ಉಂಡೆಯನ್ನು ಕಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈಗ ನೋಡಿ ಉಂಡೆ ಕಟ್ಟಲಿಕ್ಕೆ ಕರೆಕ್ಟ್ ಇದೆಯಾ ಇಲ್ವಾ, ಒಂದು ವೇಳೆ ಸ್ವಲ್ಪ ನೀರಾದರೆ ಈ ಕಡೆಗೆ ನಮಗೆ ಡ್ರೈದು ಹಿಟ್ಟಿದೆ ಅಲ್ವಾ, ಒಣ ಹಿಟ್ಟು, ಅದನ್ನು ಸೇರಿಸ್ಕೊಂಡು ಸಹ ಅಡ್ಜಸ್ಟ್ ಮಾಡ್ಕೊಳ್ತಾ ಉಂಡೆನ ಸಿಂಪಲಾಗಿ ಕಟ್ಕೋಬೋದು. ಈಗ ನನಗೆ ಉಂಡೆ ಕಟ್ಟಲಿಕ್ಕೆ ಕರೆಕ್ಟಾಗಿರೋ ಹದ ಇದೆ, ನಿಮಗೆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಎಲ್ಲೂ ಕೈಗಂಟ್ತಾ ಇಲ್ಲ, ಈಸಿಯಾಗಿ ಉಂಡೆ ಅನ್ನೋದು ಸಹ ಬರ್ತಾ ಇದೆ. ಈಗ ಇನ್ನೊಂದು ಕೈ ಸಹಾಯದಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಈಸಿಯಾಗಿ ಉಂಡೆ ಅನ್ನೋದು ರೆಡಿ ಆಯಿತು. ಇಲ್ಲಿ ಮೊದಲನೇ ಉಂಡೆ ರೆಡಿ ಆಯಿತು. ಇದೇ ರೀತಿಯಾಗಿ ಒಂದೊಂದು ಉಂಡೆಯನ್ನೇ ನಿಧಾನಕ್ಕೆ ಮಾಡ್ಕೊಳ್ಳಿ. ಈಗ ನಾವು ಒಂದು ಕಡೆ ಹಿಟ್ಟನ್ನು ಹುಳಿಸಿ ಇಟ್ಟಿದ್ದೀವಿ, ಒಂದು ಕಡೆ ನಮಗೆ ಇಲ್ಲಿ ಬೆಲ್ಲದ ಪಾಕನೂ ಇದೆ ಅಲ್ವಾ. ಇದೆಲ್ಲ ನಾವು ಉಂಡೆ ಕಟ್ಟಿ ಆದಮೇಲೆ ಉಳಿದಿರೋ ಹಿಟ್ಟಿಗೆ ನಾವು ಬೆಲ್ಲದ ಪಾಕವನ್ನು ಸೇರಿಸ್ಕೊಂಡು ಉಂಡೆಯನ್ನು ಕಟ್ಕೋಬೇಕು. ಅದಕ್ಕಾಗಿಯೇ ಒಂದೇ ಸರಿ ಪಾಕವನ್ನು ಹಾಕ್ಕೊಳ್ದಿರ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಟ್ಕೊಳ್ಳೋದ್ರಿಂದ ಏನು ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ಹಾಗಾಗಿ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಯನ್ನು ಕಟ್ಕೋಬೋದು. ನಾನೊಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ ಅಂತ. ಹಾಗಾಗಿ ಈಗ ನೋಡಿ, ನಾವು ಫಸ್ಟು ಕಲಸಿಟ್ಕೊಂಡಿರೋ ಅಂಥದ್ದು ಎಲ್ಲ ಖಾಲಿ ಆಯಿತು. ಈಗ ಉಳಿದಿರೋ ಅಂಥ ಹಿಟ್ಟನ್ನು ಎಲ್ಲ ನಾನು ಈ ರೀತಿ ಬೆರೆಸ್ಕೊಳ್ತಾ, ಈಗ ನಾವಿಲ್ಲಿ ಹುಳಿಸಿಟ್ಟಿದ್ವಲ್ಲ ಬೆಲ್ಲದ ಪಾಕ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಎಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇದನ್ನು ಸಹ ನಾನು ಫಸ್ಟ್ ಟೈಮ್ ಹೇಗೆ ಉಂಡೆ ಮಾಡೋದು ತೋರಿಸಿದ್ನೋ ಅದೇ ರೀತಿಯಾಗಿ ಉಂಡೆ ಮಾಡಿಕೊಂಡು ತಟ್ಟೆಗೆ ಒಂದೊಂದಾಗೆ ನಿಧಾನಕ್ಕೆ ಇಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಮಹಾಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾದ ಹುರಿಗಡಲೆ ತಂಬಿಟ್ಟನ್ನು ಹೇಗೆ ಮಾಡೋದು ಸಿಂಪಲ್ಲಾಗಿ ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡಿದ್ರಿ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.